ಮಾಯೆಯ ಗರ್ವವನ್ನ ಮುರಿದು ಮಾಯೆಗೆ ರೂಪವನ್ನ, ವಿಚಾರವನ್ನ, ಆಚಾರವನ್ನ, ಶಿವಾಗಾಗಮ ತತ್ವವನ್ನ ಬೋಧಿಸಿ ಇಷ್ಟಲಿಂಗ ಧಾರಣೆಯನ್ನ ಮಾಡಿ ಶಿವನನ್ನು ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಮಹಾಲಕ್ಷ್ಮಿ ಅಂತ ನಾಮಕರಣ ಮಾಡಿ ಪೀಠವನ್ನ ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ನವಕೋಟಿ ಸಿದ್ಧರನ್ನ ಬಂಧನದಿಂದ ವಿಮುಕ್ತಗೊಳಿಸಿದರು ಮಾಯಾ ರಹಿತನಾದವ ಜಗದ್ಗುರು ರೇವಣ ಸಿದ್ದೇಶ್ವರರು ಅಂತ ತಿಳ್ಕೊಂಡು ಕವಿಗಳಲ್ಲಿ ಏನನ್ನ ಅಪ್ಪಣೆಯನ್ನು ಕೊಡಿಸ್ತಾರಂತ ವಿಚಾರ ನೋಡಿಕೊಂಡು ಯಥಾವತ್ತವಾಗಿ ಮುಂದಿನ ಪುರಾಣದ ವಿಷಯಕ್ಕೆ ಬರೋಣಂತೆ. ಸಂತ ಗವ್ವಾರದ ಬಸವಲಿಂಗ ಶಾಸ್ತ್ರಿಗಳು ಪುರಾಣದೊಳಗ ಅಪ್ಪಣೆಯನ್ನ ಕೊಡಿಸುವಂಥವರಾಗಿದ್ದಾರೆ. ಜಯಭೇರಿ ಭಾಷುಕ ಮೇಳಧಿಂ ಕಚಕ್ಪೋಗಳೇ ಮಾಯಾ ರಹಿತನೆಂದ ನುತ. ಮಾಯಾರಹಿತ ಅಂದ್ರೆ ಏನು? ಮಾಯೆಗೆ ಒಳಪಟ್ಟವ, ಮಾಯಾ ಬಂಧನದೊಳಗಿದ್ದಾವ. ಮಾಯಾ ರಹಿತ ಅಂದ್ರೆ ಮಾಯೆಯನ್ನ ಬಿಟ್ಟಾವ, ಹೊರಗಡೆ ಇದ್ದಾವ. ಜಗದ್ಗುರು ರೇವಣ ಸಿದ್ದೇಶ್ವರರಾಗಲಿ, ಅಲ್ಲಮಾ ಪ್ರಭುದೇವರಾಗಲಿ, ಇವರಿಗೆ ಮಾಯಾ ಕೋಲಾಹಲ, ಮಾಯಾ ರಹಿತನಾದವರು ಅಂತ ಕರೀತಾರೆ ಇವರಿಬ್ಬರಿಗೆ ಮಾತ್ರ. ಅದಕ್ಕೆ ನಿಜಗುಣರು ಬಹಳ ಸುಂದರವಾಗಿ ಒಂದು ಮಾತನ್ನ ಬರ್ಕೊಂತ ಬಂದ್ರು ಅವರು. ಬೇರೆ ಬೇರೋದಿ ಬಾಯಾರಿಗದನೊಮ್ಮೆ, ಬೇರೆ ಬೇರೋದಿ ಬಾಯಾಗದರನೊಮ್ಮೆ ನಲವೇರಿ ಕೇಳುವರು ಪರಶಿವ ಅನುಪಮರೆ ದೊರಗೊಂಡಿಹರು ಸುಖದಲ್ಲಿ ಅಂತ ಒಂದು ಮಾತನ್ನು ಬರ್ಕೊಂತ ಬಂದರು ಅವರು. ಹಲವು ಗ್ರಂಥಗಳನ್ನ ಭಯಪಟ್ಟು ಮಾಡಿ ಕಂಠ ಮಾಡಿಕೊಳ್ಳೋದಕ್ಕಿಂತಲೂ ಇದೊಂದನ್ನ ಅತ್ಯಧಿಕವಾದ ಪ್ರತಿಯೊಂದು ನೋಡಿದರೂ ತಮ್ಮಲ್ಲಿ ಪ್ರಕಟವಾದ ಸ್ವಯಂ ಪ್ರಕಾಶವಿದೆ. ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಅಂತರ್ಮುಖಿ ಪ್ರವೃತ್ತದಲ್ಲಿ ನಿಜವಾದ ಅನುಭವ ಇದೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ಕೊಂತ ಬಂದರು. ಅದಕ್ಕಂದ್ರು ಸೂರ್ಯಗೊಂಡಿಹರು ಸುಖದಲ್ಲಿ. ಕೊನೆ ಮಾತನ್ನು ಹೇಳಿದ್ರು ಅವರು, ಸೂರ್ಯಗೊಂಡಿಹರು ಎಲ್ಲರೂ ಸುಖದಲ್ಲಿ.
ಪ್ರಾಪಂಚಿಕವಾಗಿ ಲೌಕಿಕವಾಗಿರ್ತಕ್ಕಂಥ ನಾವೆಲ್ಲ ಜನರು ಎಲ್ಲಿ ಸೂರ್ಯಗೊಂಡಿವಿ, ಎಲ್ಲಿ ಅದಿವಿ, ಎಲ್ಲಿ ಒಳಪಟ್ಟಿವಿ ಅಂದ್ರೆ ಮಾಯಾದೊಳಗ. ಮಾಯಾ ಎಲ್ಲಿ ಅದಂದ್ರ ಸಂಸಾರ ಸೂರ್ಯಗೊಂಡಿಹರು ಸುಖದಲ್ಲಿ. ಮಾಯಾದ ಆಧೀನದೊಳಗ ನಾವೆಲ್ಲರೂ ಕೂಡಿಕೊಂಡಿವಿ. ಆದ್ರೆ ಶರಣರು, ಸಂತರು, ಯೋಗಿಗಳು, ತಪಸ್ವಿಗಳು, ಮಹಾತ್ಮರು ಅಂತ ಏನು ಕರೆಸ್ಕೊಳ್ತಾರ ಅವರೆಲ್ಲ ಎದುರಾಗ ಸೂರ್ಯಗೊಂಡಾರಂದ್ರ ಶಿವಾಮಯವಾಗಿಹುದು ಇವರ ಅಂತರಂಗದಲ್ಲಿ. ಶಿವನ ವಾಸಸ್ಥಾನವನ್ನ ಮಾಡಿಕೊಂಡಾರ ಶರಣರು ಸಂತರು ಈ ದೇಹವನ್ನ. ನಾವು ನಮ್ಮದ ಬ್ಯಾರೆ, ಅವ್ರದ ಬ್ಯಾರೆ. ಅದಕ್ಕೆ ಹೇಳಿದ್ರು ಅಲ್ಲಮರು ಯೋಮ ಕಾಯ ಅಂತ ಬರ್ಕೊಂತ ಬಂದ್ರವರು. ಬನವಾಸಿಯ ಮಧುಕೇಶ್ವರರ ಸನ್ನಿಧಿ ಒಳಗ ಮದ್ದಳೆಯನ್ನ ಬಾರಿಸ್ತಾ ಇದ್ರು, ಮದ್ದಳೆಯನ್ನ ಬಾರಿಸ್ತಾ ಇದ್ರು. ಒಳ್ಳೆ ನವತರುಣ, ರೂಪವಂತ, ಗುಣವಂತ, ಸಂಗೀತವನ್ನು ಬಲ್ಲಾವ. ಅಲ್ಲಿ ನಿತ್ಯಲೂ ಕೂಡ ಸೇವೆಯನ್ನ ಮಾಡ್ತಾ ಇದ್ದ. ಮಧುಕೇಶ್ವರ ದೇವಸ್ಥಾನದೊಳಗ ಬನವಾಸಿ ಒಳಗ ಸೇವೆ ಮಾಡ್ತಾ ಇದ್ದ. ನೀವೆಲ್ಲರೂ ಹೆಂಗೆ ಸೇವಾ ಮಾಡ್ತಿರಲ್ಲ ಇಲ್ಲಿ ರೇವಣಸಿದ್ದನ ಸೇವಾ, ಯಾರ್ಯಾರು ಏನೇನೋ ಸೇವಾ ಮಾಡ್ಬೇಕಂತ ಅನಿಸ್ತದ, ಹೆಂಗೆ ನೀವು ಸೇವಾ ಮಾಡ್ತೀರಿ. ಅವನದೊಂದು ಮುಂಜಾನೆ ಪೂಜೆ ಆದ ತಕ್ಷಣವೇ ಮದ್ದಳೆಯನ್ನು ಬಾರಿಸ್ತಾ ಇದ್ದ ಯಾರೋ ಅಲ್ಲಮಾ ಪ್ರಭು. ಸೇವೆಯೊಳಗೆ ಅನಂತವಾಗಿ ಬರ್ತಾವ ಉರುಳು ಸೇವೆ. ಕೆಲ ಮಂದಿ ಉರುಳು ಸೇವೆ ಮಾಡ್ತಾರ, ನೀವೆಲ್ಲ ಕೊನೆ ದಿವಸ ಮಾಡ್ತೀರಿ. ದೇವರು ಹೊರಗೆ ಬಂದ ಬಳಿಕ ಎಲ್ಲರೂ ಉರುಳು ಸೇವೆಯನ್ನ ಮಾಡ್ತೀರಿ, ಸಲ್ಲಿಸ್ತೀರಿ. ಯಾಕಂದ್ರೆ ಇದು ತನು ಅರ್ಪಿತ ಶ್ರೀ ಗುರುವಿಗೆ ಅನ್ನುವ ಭಾವದೊಳಗ ತನು ಧನ ಮನ ಅರ್ಪಿತವಾಗಿರಬೇಕು ಲಿಂಗ ಜಂಗಮರಿಗೆ ಅನ್ನುವಂಥ ಸಿದ್ಧಾಂತ. ಹೀಗಾಗಿ ಇಡೀ ಊರಿನ ಜನರೆಲ್ಲರೂ ಕೂಡ ರೇವಣ ಸಿದ್ಧರಿಗೆ ತನವನ್ನ ದಂಡಿಸುವಂತಹದ್ದು, ತನವನ್ನ ದಂಡಿಸಿ ಸೇವೆಯನ್ನ ಮಾಡಿ ಅವನ ಕೃಪೆಯನ್ನು ಸಂಪಾದನೆ ಮಾಡ್ತಕ್ಕಂಥದಕ್ಕೆ ಉರುಳು ಸೇವೆ ಅಂತ ಕರೀತಾರೆ. ಅಲ್ಲಮ ಮದ್ದಳೆ ಸೇವೆ ಬಾರಿಸ್ತಾನೆ. ಕೆಲ ಮಂದಿ ಧ್ಯಾನವನ್ನ ಮಾಡಿ ದೇವರಿಗೆ ಸಲ್ಲಿಸ್ತಾರೆ ಮನಸ್ಸಿನಿಂದ. ಕೆಲ ಮಂದಿ ಧ್ಯಾನ, ಕೆಲ ಮಂದಿ ಭಜನೆ ಮುಖಾಂತರ ಸಲ್ಲಿಸುವಂತಹದ್ದು, ಕೆಲ ಮಂದಿ ರುದ್ರಾಭಿಷೇಕ ಮಾಡೋದ ಮುಖಾಂತರವಾಗಿ. ಹೀಗೆ ನಾದ, ವೇದ, ಭಕ್ತಿ, ಪುಷ್ಪ, ಬಿಲ್ವ, ಕ್ಷೀರ, ಹೀಗೆ ಅನೇಕ ನಮೂನೆಯ ಭಕ್ತಿಯನ್ನ ದೇವರಿಗೆ ಸಲ್ಲಿಸುವಂತ ಪ್ರಕ್ರಿಯೆ ಇದು.
ಅಂತ ಮದ್ದಳೆಯನ್ನ ಬಾರಿಸ್ತಕ್ಕಂಥ ಅಲ್ಲಮನಿಗೆ ಕಾಮಲತೆ ಎಂಬ ಮಹಾರಾಣಿ ರಾಣಿ ಬಂದಳು, ನೋಡಿದಳು. ಮದ್ದಳೆಯನ್ನ ಬಾರಿಸುವಂತ ಅಲ್ಲಮ ಪ್ರಭುವಿನ ಮೇಲೆ ಕಾಮಲತೆಯ ಮನಸ್ಸು ಮೋಹವಾಗಿ ಹರಿದು ಹೋಯಿತು, ಹರಿದು ಹೋಯಿತು, ಹರಿದು ಹೋಯಿತು. ರಾಜಕುಮಾರಿ ಮನಸೋತಳು. ಇವ ಯಾರು, ಎಲ್ಲಿಂದ ಬಂದ, ಏನು ಇವನ ಹೆಸರು, ಯಾಕ, ಏನು ಎಲ್ಲ ತಕ್ಕೊಂಡಳು. ಇವನಿಗೆ ಅರಮನೆ ಕರೆಸಿಕೊಂಡಳು. ನಾಟ್ಯ ಕಲಿಬೇಕಂತ ತಿಳ್ಕೊಂಡು ಏನಾದ್ರೂ ಮಾಡಿ ರಮೇಶಿ ಇವನನ್ನ ಮಾಯಾದ ಬಲಿ ಒಳಗ ಹಾಕಿಕೊಳ್ಬೇಕಂತ ತಿಳ್ಕೊಂಡು ಆಕಿನ ವಿಚಾರ ಕಾಮಲತೆದು. ಒಳಿಸಿಕೊಳ್ಳಲಿಕ್ಕೆ ಏನು ಬೇಕು ಎಲ್ಲಾ ಸಿದ್ಧತೆ ಮಾಡಿಕೊಂಡಳು ಅರಮನೆ ಒಳಗ. ಆದರೆ ಅಲ್ಲಮನು ಮಾಯೆಗೆ ಬಗ್ಗಲಿಲ್ಲ, ಜಗ್ಗಲಿಲ್ಲ. ಮಾಯೆಯ ಬಲೆ ಒಳಗ ಬೀಳಲಿಲ್ಲ, ಮಾಯೆಯ ಬಲೆ ಒಳಗ ಬೀಸಿದ ಬಲೆ ಒಳಗ ಎಂದೂ ಸಿಲುಕಿಕೊಳ್ಳಲಿಲ್ಲ, ಮಾಯಾರಹಿತನಾಗಿ ಹೊರಗೆ ಬಂದ. ಆದರೆ ಕಾಮಲತೆ ಒಲಿಸಿಕೊಳ್ಳಬೇಕು, ಬಳಸಬೇಕು, ಬಯಸಬೇಕು, ಸನಿಹ ವರಿಸಿಕೊಳ್ಳಬೇಕಂತ ತಿಳ್ಕೊಂಡು ಸತತ ಪ್ರಯತ್ನ ಮಾಡಿದ್ರು ಕೂಡ ಅವಳ ಯಾವ ಮೋಹಕ್ಕೂ ಬಗ್ಗದೆ ಜಗ್ಗದೆ ಮಾಯಾರಹಿತನಾದ ಕೋಲಾಹಲ ಅಲ್ಲ ಮಹಾಪ್ರಭು ಅಂತ ಒಂದು ಕಡೆ ಬರ್ತೈತಿ. ಹಾಗೆ ರೇವಣ ಸಿದ್ದೇಶ್ವರರು ಕೂಡ ಮಾಯಾರಹಿತನಾಗಿದ್ದ ಅನ್ನುವಂಥದ್ದನ್ನ ಕಚಪೋರ್ಗಳೆ ಮಾಯಾ ಹರನೆಂದು ಮಾಯಾರಹಿತನಾಗಿದ್ದ ಜಗದ್ಗುರು ರೇವಣ ಸಿದ್ದೇಶ್ವರ ಅಂತ ಉಲ್ಲೇಖ ಮಾಡ್ತಾರೆ. ಹಾಗೆ ಕೊಲ್ಲಾಪುರದೊಳಗ ಕೆಲವೊಂದಿಷ್ಟು ದಿವಸ ಇದ್ದು ಶಿವಾಗಮವ ಬೋಧಿಸಿ ಎಲ್ಲರಿಗೂ ಇಷ್ಟಲಿಂಗ ಧಾರಣೆಯನ್ನ ಮಾಡಿ, ಎಲ್ಲರಿಗೂ ಕೂಡ ಇಷ್ಟಲಿಂಗ ಧಾರಣೆಯ ಮಾಡಿ ಸದ್ಭಕ್ತರಿಗೆ ಸದ್ಬೋಧೆಯನ್ನ ನೀಡಿ ಅಲ್ಲಿಂದ ಮುಂದೆ ಬೀಜಂಗೈದನು, ಬೀಜಂಗೈದನು. ಸಂಚಾರ ಮಾಡುವುದೇ ಅವರ ಕೆಲಸ. ಸನ್ಯಾಸಿ ಒಂದು ಜಾಗದಾಗ ಕೂಡಬಾರ್ದಂತ. ಸನ್ಯಾಸಿ ತಿರುಗ್ತಾ ಇರಬೇಕು, ಹೆಣ್ಣು ಮನೆಯೊಳಗಿರ್ಬೇಕು ಅನ್ನೋದೊಂದು ಗಾದಿ ನಿಯಮ. ಹೆಣ್ಣು ತಿರುಗಿದ್ರೆ ಕೆಡ್ತಾಳಂತ, ಸನ್ಯಾಸಿ ಕುಂತ್ರ ಕೆಡ್ತಾನಂತ. ನೋಡ್ರಿ, ಹಿಂದಿನವ್ರು ಹೇಳಿದ್ದಿದ್ದು, ನಾ ಮತ್ತೆ ಹೇಳಿದ್ದಲ್ಲ. ಮತ್ತು ನಾಳೆ ನೀವು ಬಂದಿರಿ, ಯಾಕ್ರಿ ಬಸ್ ಪ್ರಿಯದ ತಿರುಗಾಡಕ್ಕೆ ನಿಮ್ಮದೇನು ಅಭ್ಯಂತರ? ನಾವು ಹೋಗೋರು, ನಾವು ಅಡ್ಡಾಡೋರು, ಬಸ್ ನಮಗೆ ಗೌರ್ಮೆಂಟ್ ಕೊಟ್ಟದ, ನಿಮ್ದೇನು ಇದ್ರಾಗ ಅಂತ ನೀವು ಮತ್ತೆ ನನ್ನ ಮ್ಯಾಗ ಬಂದಿರಿ.
ಸನ್ಯಾಸಿ ಕುಂತ್ರು ಕೆಡ್ತಾನಂತ, ಹೆಣ್ಣು ತಿರುಗಿದ್ರೆ ಕೆಡ್ತಾಳಂತ ಗಾದಿ ಮಾತು. ಅದಕ್ಕಾಗಿ ಸನ್ಯಾಸಿ ಒಂದ ಕಡೆ ಒಂದು ಜಾಗದಾಗ ಕೂಡಬಾರ್ದು, ಸಂಚಾರವಾಗಿರ್ಬೇಕು, ಸಂಚಾರ ಮಾಡ್ತಾ ಇರ್ಬೇಕು. ಅದಕ್ಕೆ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ. ಯಡಿಯೂರು ಸಿದ್ಧಲಿಂಗ ಮಹಾಶಿವಯೋಗಿಗಳು 15ನೇ ಶತಮಾನದಾಗ 101 ವಿರಕ್ತರನ್ನ ಕಟ್ಟಿಕೊಂಡು ಇಡೀ ನಾಡನ್ನ, ಈ ದೇಶವನ್ನ ಸುತ್ತಿದರು. ಎದಕ್ಕಾಗಿ? ಧರ್ಮ ಪ್ರಚಾರಕ್ಕಾಗಿ ಅನ್ನುವಂಥ ವಿಷಯ ಬರ್ತದ. ಹಾಗೆ ರೇವಣ ಸಿದ್ಧರು ಕೂಡ ಗುಡ್ಡ ಬೆಟ್ಟಗಳೆಲ್ಲ ದಾಟುತ್ತಾ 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 ಶಿಷ್ಯರೊಡಗೂಡಿ ಅನೇಕ ಶಿಷ್ಯರು ಆ ರೇವಣ ಸಿದ್ಧರ ಬೆನ್ನು ಹತ್ತಿದ್ರು, ಬೆನ್ನು ಹತ್ತಿದ್ರು. ಹಾಗೇ ಬರ್ತಾ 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 ಬಂದ್ರು ಅವರು. ಎಲ್ಲಿಗೆ ಬಂದ್ರು? ಬರುತ ಗೋಚರವಾಗೆ, ಬರುತ ಗೋಚರವಾಗೆ ಭದ್ರಗಿರಿಯೋ ಸರದಿರೆಯೂದನಾದವು ಚರಿಪಕಗ ಮೃಗ ಋಷಿಗಳಾಶ್ರಮ ಕಂಡು ಲವಲವಿಸಿ ಪುರನರಸಿ ಉಪಗಿರಿಗಳಗ್ಗದ ತರವು ಆರವೆ ಶಬರಯಾಲಯ ಪರಮದಾನಿಯ ಶಾಲೆಯು ಅಪ್ಪಿರೆ ಭದ್ರದೇಶದೊಳು.
ಭದ್ರದೇಶದೊಳು.
ಹಾಗೇ ಸಂಚಾರ ಮಾಡ್ತಾ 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 ಬಂದರು. ಆ ಗುಡ್ಡದಾಗಿಂದ ಹಾಗೇ ಬರ್ತಾ ಬರ್ತಾ ಇರುವಾಗ ಈ ಗುಡ್ಡ ಬಹಳ ಎತ್ತರವಾಗಿ ಅವ್ರಿಗೆ ಆಕರ್ಷಣೆ ಆಯ್ತಂತ. ಯಾವ ಗುಡ್ಡ? ಮೇಲಿರುವ ಗುಡ್ಡ ಇವರಿಗೆ ಬಹಳ ಆಕರ್ಷಣೆ ಆಯ್ತಂತ. ಆಕರ್ಷಣೆ ಅಂದ್ರೆ ಜಗ್ಗೋದು, ಅಯಸ್ಕಾಂತ, ಲೋಹ ಚುಂಬಕ. ಹಿಂಗ ಜಗ್ಗಿತಂತ. ಅವ್ರು ಹೋಗುವಾಗ ಮಾರ್ಗ ಮಧ್ಯದೊಳಗೆ ಈ ಗುಡ್ಡ ಜಗ್ತಂತ. ಜಗ್ಗಿದ ತಕ್ಷಣ ಇಲ್ಲಿ ಏನೋ ಇರಬೇಕು ಅಂತ ತಿಳ್ಕೊಂಡು ಅಲ್ಲಿ ಕ್ಷಣ ನಿಂತ್ರಂತ. ಆ ಬೆಟ್ಟದಾಗ, ಗುಡ್ಡದಾಗ ಕಾಡು. ಅದಕ್ಕೆ ನಾವೇನಂತ ಕರಿತೀವಿ? ಭದ್ರಗಿರಿ. ಕೊಲ್ಲಿಪಾಕಿಯಲ್ಲಿರೋದು ಭುವನಗಿರಿ, ಇಂಗ್ಲೇಶ್ವರದಾಗಿರೋದು ಭದ್ರಗಿರಿ. ಭದ್ರ ಪ್ಲಸ್ ಗಿರಿ. ಭದ್ರ ಅಂದ್ರೆ ಗಟ್ಟಿಯಾಗಿರೋದು, ಗಿರಿ ಅಂದ್ರೆ ಬೆಟ್ಟ, ಭದ್ರ ಅಂದ್ರ ಗಟ್ಟಿ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಮನಿ ಕಟ್ಟಿಸ್ಬೇಕಾದ್ರ ಬುನಾದಿ ಭದ್ರ ಇರಬೇಕು ಅಂತಾರ.
ಮನಿ ಕಟ್ಟಿಸ್ಬೇಕಾದ್ರೆ ಬುನಾದಿ ಭದ್ರವಾಗಿರ್ಬೇಕು. ಅರ್ಥಾರ್ಥ ಏನಂದ್ರೆ, ಜನರು ಭಕ್ತರು ರೇವಣ ಸಿದ್ಧನ ಬೆಟ್ಟಕ್ಕೆ ದರ್ಶನಕ್ಕೆ ಹೋಗ್ಬೇಕಾಗಿದ್ರೆ ಅವರು ಮನಸ್ಸು ಭದ್ರವಾಗಿರಬೇಕಂತ, ಸಿದ್ಧತೆಯಾಗಿರಬೇಕಂತ, ಸ್ವಚ್ಛವಾಗಿರಬೇಕಂತ ಅರ್ಥ ಆದ್ರ ಅತ್ತೆ ಭದ್ರಗಿರಿ. ಆ ಗಿರಿ ಏರಬೇಕಾಗಿದ್ರೆ ಮನಸ್ಸು ಭದ್ರವಾಗಿರಬೇಕು, ಗಟ್ಟಿಯಾಗಿರಬೇಕು, ಶುದ್ಧವಾಗಿರಬೇಕು. ಅದು ಪರಮಾತ್ಮನಿಂದ ಈ ಮನಸ್ಸು ತುಂಬಿರಬೇಕು ಅಂತ ತಿಳ್ಕೊಂಡು ಭದ್ರಗಿರಿ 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 ಅಂತ ಕರ್ಕೊಂತ ಬಂದರು. ಈ ಭದ್ರಗಿರಿಯನ್ನ ನೋಡಿದ ಕ್ಷಣವೇ ಗುರುಗಳು ಒಂದು ಕ್ಷಣ ಮೂಕ ವಿಸ್ಮಿತರಾಗಿ ನಿಂತ್ರು ನಿಂತ್ರು ಅಂತ ಬರ್ತೈತಿ ಇದ್ರೊಳಗೆ. ಯಾಕೆ ನಿಂತಿರಬಹುದು? ಒಂದೊಂದು ವಿಷಯ ನೀವು ತಿಳ್ಕೊಳ್ಬೇಕಾಗಿದ್ರೆ ಸ್ಥಳದ ಮಹತ್ವ ಅಂತ ಬರ್ತದ. ಒಂದು ಸ್ಥಳದೊಳಗ ಏನೋ ಒಂದು ಶಕ್ತಿ ಅಗೋಚರವಾಗಿರ್ತದ. ಇಂಥ ಮಹಾತ್ಮರು ಯಾವಾಗ ಬರ್ತಾರ ಅವಾಗ ಗೋಚರವಾಗಿ ಕಾಣ್ತೈತಂತ ನೋಡ್ರಿ. ಅಗೋಚರ ಅಂದ್ರೆ ಕಾಣದೇ ಇರುವ ಶಕ್ತಿ ಅಲ್ಲಿ ಅಡಕವಾಗಿರ್ತದಂತ. ಯಾವಾಗ ಮಹಾತ್ಮರು ಬರ್ತಾರೆ ಅವಾಗ ಗೋಚರವಾಗಿ ಕಾಣ್ತೈತಂತ. ಇದಕ್ಕೇನು ಉದಾಹರಣೆ? ನಮ್ಮಲ್ಲಿ ಒಬ್ಬ ಬಹಳ ದೊಡ್ಡ ಸಂತರಾಗಿ ಹೋದ್ರು. ಆಚಾರ ಪರಂಪರೆ ಒಳಗ ಬಹಳ ದೊಡ್ಡ ಸಂತರು, ಅವ್ರ ಹೆಸರು ಕೇಳದವರು ಯಾರೂ ಇಲ್ಲ ಈ ಜಗತ್ತಿನೊಳಗ, ಶಂಕರಾಚಾರ್ಯರು ಅಂತ ತಿಳ್ಕೊಂಡು ಬಂದರು. ಆಚಾರ್ಯರು 10 ಉಪನಿಷತ್ತುಗಳಿಗೆ ಭಾಷೆಯನ್ನು ಬರೆದಿರ್ತಕ್ಕಂಥವರು. 75 ಸ್ತೋತ್ರ ರತ್ನಗಳನ್ನ, 45 ಅದ್ವೈತ ಗ್ರಂಥಗಳನ್ನ ಬರೆದವರು. ಈ ಬರೆದ ಗ್ರಂಥಗಳನ್ನ ತತ್ವ ಪ್ರಚಾರಕ್ಕಾಗಿ ಎಲ್ಲೆಡೆ ಹರಡಬೇಕಂತ ತಿಳ್ಕೊಂಡು 4 ಮಠಗಳನ್ನ ಸ್ಥಾಪಿಸಿದವರು ಆದಿಗುರು ಶಂಕರಾಚಾರ್ಯರು. ಆ ಮಠವನ್ನ ಸ್ಥಾಪಿಸಲಿಕ್ಕೆ ಭಾರತವನ್ನೆಲ್ಲ ತಿರುಗಿದ್ರು, ಯಾವ ಜಾಗದಾಗ ಸ್ಥಾಪನೆ ಮಾಡ್ಬೇಕಂತ ತಿಳ್ಕೊಂಡು ಹಿಂಗ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಕರ್ನಾಟಕಕ್ಕೆ ಬಂದ್ರು. ಕರ್ನಾಟಕದಾಗ ಮಲೆನಾಡು, ಆ ಮಲೆನಾಡಿನೊಳಗ ವನ ಸೌಂದರ್ಯದಿಂದ ತುಂಬಿ ತುಳುಕ್ತಿತ್ತು. ಅಲ್ಲೇ ಬಾಜುನ ತುಂಗ ಹರಿತಿತ್ತು. ಕಾಡು ಒಣ ಐಶ್ವರ್ಯ, ಅದ್ರ ಮಗ್ಳ ತುಂಗಾ ನದಿ ಇತ್ತು. ಹಿಂಗೆಲ್ಲ ಅಡ್ಡಾಡಿ ಬಂದು ಸೌಂದರ್ಯ ನೋಡಿ ನದಿ ದಂಡಿಗೆ ಬಂದು ಕುಳಿತರು. ಜುಳು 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 ನೀರು ಹರಿತಿತ್ತಂತ. ಆ ಜುಳು ಜುಳು ಹರಿತಕ್ಕಂಥ ತುಂಗಾ ನದಿಯ ದಂಡಿ ಮೇಲೆ ಬಂದು ನಿಂತಾಗ ಒಂದು ಆಶ್ಚರ್ಯವನ್ನ ಕಂಡ್ರು ಅವರು. ಶೃಂಗೇರಿ ಶಾರದಾ ಪೀಠ ಸ್ಥಾಪನೆ ಮಾಡಲಿಕ್ಕೆ ಏನು ಮಹತ್ವ ಕಂಡು ಹಿಡಿದ್ರು ಅಂತ. ಜಾಗದ ಮಹತ್ವ ಹೆಂಗಿರ್ತೈತಿ ನೋಡ್ರಿ. ಏನು ಹೊಳಿ ದಂಡಿ ಮ್ಯಾಗ ಬಂದ್ರು, ಸುಮ್ಮನೆ ಕುಂತಿದ್ರು. ಅಲ್ಲೊಂದು ಕಪ್ಪೆ ಆಗ ತಾನೇ ಮರಿ ಹಾಕ್ತಾ ಇತ್ತು ಕಪ್ಪೆ, ಜನ್ಮವನ್ನು ಕೊಡ್ತಾ ಇತ್ತು ಮರಿಗೆ. ಆ ಸಮಯದೊಳಗ ಘಟಸರ್ಪ ಒಂದು ಮಧ್ಯಾಹ್ನ ಬಿಸಿಲು ನೋಡಿ 12-1 ಗಂಟೆ ಆಗಿರಬೇಕು, ಕಪ್ಪಿಗೆ ಜನ್ಮವನ್ನು ನೀಡುತ್ತಿತ್ತು. ಆ ಸಮಯದೊಳಗ ಸರ್ಪ, ಘಟಸರ್ಪ ಒಂದು ನೆರಳ ಮಾಡಿತ್ತಂತೆ ಆ ಕಪ್ಪೆಗೆ. ಕಪ್ಪೆ ಹಡಿಯುವ ಸಮಯಕ್ಕೆ ನೆರಳ ಮಾಡಿತ್ತು, ನೆರಳೊಳಗ ಕಪ್ಪೆ ಹಡಿತಾ ಇತ್ತು. ಈ ದೃಶ್ಯವನ್ನು ಕಣ್ಣಾರೆ ಕಂಡರು ಶಂಕರಾಚಾರ್ಯರು. ಯಾವುದರ ಸರ್ಪ ಕಪ್ಪಿಗೆ ನೆರಳು ಮಾಡುವುದುಂಟೆ? ಹುಳಗಳನ್ನ ಕೀಟಕಗಳನ್ನ ತಿಂದು ಬದುಕ್ತಕ್ಕಂಥ ಹಾವು ಕಪ್ಪೆಯನ್ನು ಕಂಡ್ರ ಬಾಯಿ ಹಾಕುವುದು ಸ್ವಭಾವ, ಹೌದಲ್ರಿ? ಕಪ್ಪಿ ಕಂಡ್ರೆ ಬಾಯಿ ಹಾಕ್ತೈತಿ, ಕಪ್ಪಿ ನುಂಗ್ತೈತಿ. ಆದ್ರೆ ಇಲ್ಲಿ ವಿಸ್ಮಯ, ವಿಚಿತ್ರ ಏನು, ನೆರಳು ಮಾಡ್ಯದ, ಆ ನೆರಳಾಗ ಕಪ್ಪಿ ಮರಿ ಹಾಕ್ತಾ ಇದೆ. ಅಂದರೆ ಆಶ್ಚರ್ಯ ನೋಡಿ ಅಂದ್ರು, ಕ್ರೂರ ಪ್ರಾಣಿಗಳು ಕೂಡ ಈ ಸ್ಥಾನದೊಳಗ, ಈ ಜಾಗದೊಳಗ ಸಾಧು ಪ್ರಾಣಿಗಳಾಗ್ಯಾವಂದ್ರೆ ಇಲ್ಲೊಬ್ಬ ಮಹಾತ್ಮ ತಪಸ್ಸು ಮಾಡಿದ್ದಂತೂ ಗ್ಯಾರಂಟಿ ಅಂತ ಮನವರಿಕೆ ಮಾಡಿಕೊಂಡ್ರು ಅವರು. ಇಲ್ಲೊಬ್ಬ ತಪಸ್ವಿ ಜ್ಞಾನಿ ತಪಸ್ಸು ಮಾಡ್ಯಾನ, ಆ ತಪಸ್ಸಿನ ಶಕ್ತಿ ಸುತ್ತೆಲ್ಲ ಪಸರಿಸಿದೆ. ಅದಕ್ಕೆ ಇಲ್ಲಿ ಆನಂದದ ವಾತಾವರಣ, ಸ್ವಚ್ಛದ ಸೃಷ್ಟಿ ನಾನಿಲ್ಲೇ ಮಾಡ್ಬೇಕಂತ ತಿಳ್ಕೊಂಡು ಜಗದ್ವಿಖ್ಯಾತರಾಗಿರ್ತಕ್ಕಂಥ ಶಂಕರಾಚಾರ್ಯರು ಶೃಂಗೇರಿ ಒಳಗ ಮಠ ಸ್ಥಾಪನೆ ಮಾಡಿ ಶಾರದಾ ಮಾತೆಗೆ ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ರು ಅನ್ನುವಂಥ ವಿಚಾರ ಲೋಕ ವಿಖ್ಯಾತವಾಗಿದೆ ಶೃಂಗೇರಿ ಮಠದ ಇತಿಹಾಸದೊಳಗೆ. ಇದಕ್ಕೆ ಸ್ಥಳ ಮಹತ್ವ ಅಂತ ಕರೀತಾರೆ. ಬಹುಶಃ ಅದಕ್ಕಾಗಿನೇ ಜಗದ್ಗುರು ರೇವಣಸಿದ್ದೇಶ್ವರರು ಸ್ಥಳ ಇಲ್ಲೊಂದು ಏನೋ ಐತಿ ಅಂತ ಗುರುತಾಗಿರ್ಬೇಕು ಅವರಿಗೆ, ಗೋಚರವಾಗಿರ್ಬೇಕು. ಇಲ್ಲಿವರೆಗೆ ಅಗೋಚರವಾಗಿತ್ತು, ಯಾಕಂದ್ರೆ ಅಂತ ಮಹಾತ್ಮ ಬಂದಿದ್ದಿಲ್ಲ, ಅಂಥವರ ದರ್ಶನ ಈ ಬೆಟ್ಟಕ್ಕೆ ಆಗಿದ್ದಿಲ್ಲ. ಆ ಕಾಯ್ತಾ ಇತ್ತೇನೋ ಅಗೋಚರವಾಗಿರ್ತಕ್ಕಂಥ ಶಕ್ತಿ ಯಾವಾಗ ಗೋಚರವಾಯಿತು, ತಟ್ಟನೆ ನಿಂತರಂತೆ ರೇವಣ ಸಿದ್ಧರು ಆ ಬೆಟ್ಟದೊಳಗೆ. ಅವಾಗ ಅಂದ್ರು, ಇಲ್ಲಿ ನಾನು ತಪಸ್ಸು ಮಾಡಿ ಸ್ವಲ್ಪ ದಿವಸ ಇರ್ಬೇಕಂತ ಅನಿಸ್ತಂತ. ಹಿಂಗ ಸ್ವಲ್ಪ ಅನಿಸ್ಬೇಕು. ಯಾರ್ದಾರ ಮನ್ಯಾಗ ಹೋದ್ವಿ ಅಂದ್ರೆ ನಮಗ ಇರ್ಬೇಕಂತ ಅನಿಸ್ಬೇಕು. ಇದ್ದವ್ರಿಗೆ ಮನ್ಯಾಗ ಕೂಡುವಂಗ ಅನಿಸ್ಬೇಕು. ಹಂಗ ವಾತಾವರಣ ಪಾಸಿಟಿವ್ ತಯಾರು ಮಾಡಬೇಕು ನಾವು ನೀವು ಕೂಡಿಕೊಂಡ ಆ ಮನೆಯೊಳಗ. ಅವರು ಅಂತಿರ್ತಾರ ನೋಡ್ರಿ, ಏನಾಯ್ತ ಏನ್ಲು ಮಧ್ಯಾಹ್ನದಿಂದ ಹೊರಗೆ ಇರ್ತೀವ್ರಿ ಊಟ ಮಾಡಿ, ಸಂಜೆಗೆ ಹೋಗಿ ಮನೆಯಾಗ ಕುಂತ್ರು ಎದ್ದು ಓಡಿಸಂಗ ಆಕತ್ರಿ ಮನಿ ಅಂತಿರ್ತಾರ ಒಬ್ಬೊಬ್ರು. ಮನಿ ಅಲ್ಲಿ ಹೋಗಿ ಕುಂತ್ರು ಎದ್ದು ಓಡಿಸ್ದಂಗ ಆಕತ್ರಿ, ಮನೆಯಾಗ ಒಟ್ಟ ಕಾಲ ನಿಲ್ಲವಲ್ಲು ರೀ. ಕಾಲ ಯಾಕೆ ನಿಲ್ಲವಲ್ಲು ಅಂದ್ರ ಅಲ್ಲಿ ನೆಗೆಟಿವ್ ಅದ.
ಅಲ್ಲಿ ನಾವು ಪಾಸಿಟಿವ್ ಮಾಡಬೇಕಾಗಿದ್ರೆ, ಋಣಾತ್ಮಕ ಶಕ್ತಿಯನ್ನು ತುಂಬಬೇಕಾಗಿದ್ರೆ ಮನೆಯೊಳಗಿನ ಎಲ್ಲರ ಮನಸ್ಸು ಒಂದಿರಬೇಕು ಮೊದಲ. ಮತ್ತಿದು ಗಂಡ ಹೊರಗಿನಿಂದ ಬಂದಗಳನ್ನ ಮಾರಿ ಮಣ್ಣಾಗಡಗ್ಲಿ ಬಂಜ ತಿರುಗಿ ತಿರುಗಂತ ಬಂದ್ಗಳ ಕಂಬಕ್ಕೂ ಕುಂತ್ಗಳನ್ನ ಬೈದ್ರ ಮತ್ತು ಅದು ಖಾಲಿ ಯಾಕೆ ನಿಂದಿರ್ತೈತಿ ಮನೆಯಾಗ? ಯಾಕೆವ ಬಂದ್ಗಳ ಬೈಯಾಕ ಶುರು ಮಾಡಿದ್ರೆ ಅದು ಅಕ್ಷಿನೇ ಪಾಡಂತ ಆ ಕಡೆ ಹೋಗ್ತೈತೆ, ಅದು ಈ ಕಡೆ ಬರಂಗಿಲ್ಲ ಸಂಜಾಗನ. ಮೊದಲ ಮನೆಯೊಳಗೆ ನಾವು ಹೆಂಗಿರ್ಬೇಕಂತ ತಿಳ್ಕೊಂಡು ಕೇಳಿದ್ರೆ ನಯ ವಿನಯ, ಅದರ ಜೊತೆಗೆ ಆಚಾರ ವಿಚಾರ, ಪೂಜಾ ಸತ್ಕಾರ್ಯ, ದಾನ ಧರ್ಮ, ಪರೋಪಕಾರ, ಪುಣ್ಯದ ಕೆಲಸ ಆ ಮನೆಯೊಳಗೆ ಸದಾ ಇರ್ತಿತ್ತಂದ್ರ ಅಲ್ಲಿ ಪಾಸಿಟಿವ್ ಆಟೋಮೆಟಿಕ್ವಾಗಿ ತಯಾರು ಆಗ್ತೈತಿ. ಯಾವ ಮನೆಯೊಳಗ ದೇವರ ಪೂಜೆ ಇಲ್ಲ, ಯಾವ ಹನಿ ಮ್ಯಾಗ ಮೂರು ವೇಳೆ ವಿಭೂತಿ ಇಲ್ಲ, ಯಾವ ಊರಾಗ ಪುರಾಣ ಪ್ರವಚನ ಶಾಸ್ತ್ರ ಗುರುಗಳು ಬರಂಗಿಲ್ಲ, ಅದು ಊರುನೂ ಅಲ್ಲಂತ, ಮನಿನೂ ಅಲ್ಲಂತ, ಇದು ದೇಹನೂ ಅಲ್ಲಂತ, ಹಾಳೂರು ಅಂತ ಕರೆದ್ರವರು. ಮನಿ ವಾತಾವರಣ ಹೆಂಗಿರ್ಬೇಕಂದ್ರೆ ಮನಿ ಮಹಾಲಯವಾಗಬೇಕು, ಮನಿ ಮಂತ್ರಾಲಯವಾಗಬೇಕು, ಮನಿ ಶಿವಮಯವಾಗಿರಬೇಕು, ಮನಿ ಬಿಟ್ಟು ಹೊರಗೆ ಬರಲಾರ್ದಂಗ ಆಗಬೇಕಾದ್ರೆ ಸತಿಪತಿ ಮನಸ್ಸು ಒಂದಾಗಿರಬೇಕು, ಹಿತವಾಗಿರಬೇಕು, ಸುಖವಾಗಿರಬೇಕು. ಸುಖ ಹಿತ ಎರಡೂ ಆಯ್ತಂದ್ರ ಮನಿ ವಾತಾವರಣನೇ ಬದಲಾಗ್ತೈತಿ, ಮನಿ ವಾತಾವರಣನೇ ಬದಲಾಗ್ತೈತಿ. ಅಂದ್ರೆ ಸತಿಪತಿ ಆದವರು ಸಮಾನ ಮನಸ್ಕರ ಉಳ್ಳವರಾಗಿರಬೇಕು. ಅವರನ್ನ ಇವರು ಅರ್ಥ ಮಾಡಿಕೊಂಡಿರ್ಬೇಕು, ಇವರು ಅರ್ಥ ಇವರು ಮಾಡ್ಕೊಂಡಿರ್ಬೇಕು, ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಎಲ್ಲಿ ಅದು ಇರ್ತದ ಅಲ್ಲಿ ಮನೆ ಮಂತ್ರಾಲಯವಾಗಲಿಕ್ಕೆ ಸಾಧ್ಯವಿದೆ. ಮನೆ ಶುದ್ಧವಾಗಿರ್ತದ, ಅಂದವಾಗಿರ್ತದ, ಚಂದವಾಗಿರ್ತದ. ಇಬ್ಬರೂ ಕೂಡ ಹಾಗೆ ಇರಬೇಕಾದ ಪರಿಸ್ಥಿತಿಯನ್ನು ತಾವು ನಿರ್ಮಾಣ ಮಾಡಬೇಕು ಮನೆಯೊಳಗ.
ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ.